ಇಷ್ಟೇ ಸಾಕು. ಈ ಪಾಪ ಕೂಡ ಹೊಡಿತದೆ ಪಾಪ ಅಂತ. ಜನ ಏನ್ ಮೋಸ ಮಾಡ್ತಾರೆ. ಬರೀ ಜನ ಸುಳ್ಳಾಡಿ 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 ಜನರು ಗೊತ್ತಾಗಿದೆ. ಇವ ಸುಳ್ಳು MLA ಅಂತ ಎಲ್ಲರಿಗೂ ಗೊತ್ತಾಗಿದೆ. ಸುಳ್ಳು MLA ಅಂತ ಗೊತ್ತಾಗಿದೆ. ಚೆನ್ನಾಗಿ ಕಾಯ್ತದ. ಮುಂದೆ ತನಕ ಅವ್ರಿಗೆ ಪಾಠ ಕಲ ನಾವೆಲ್ಲರೂ ಸೇರಿ ಅವ್ರಿಗೆ ಪಾಠ ಕಲಿಸ್ತೀವಿ. ನಾನು ಬಿಡೋದಿಲ್ಲ. ಸುಳ್ಳು ಆರೋಪ ಬಡದು ನಮ್ಗೆ ಆತ್ಮದ ಬೆಂಕಿ ಹತ್ತ. ಸುಳ್ಳು ಆರೋಪ ಮಾಡಿ ಸಲುವಾಗಿ ನಮ್ಮ ಆತ್ಮದ ಬೆಂಕಿ ಹತ್ತ. ನಾವಿನ್ನು ಬಿಡೋದಿಲ್ಲ ಅವನಿಗೆ. ಈಗ ಅವನಿಗೆ ಮನೆಗೆ ಕಳ್ಸೋ ತನಕ ಅವನಿಗೆ ಅವ್ನ ಪಾಪಕ್ಕೆ ತುಂಬಿದ ಅವನಿಗೆ ಮನೆಗೆ ಕಳ್ಸೋ ತನಕ ಬಿಡೋದಿಲ್ಲ. ಒಂದೇ ಮಾತು, ಅವ ಅಪ್ಪ ಹುಟ್ಟಿಲ್ಲ ಅಂದ್ರೆ ಯಾರು ರೊಕ್ಕ ಕೊಟ್ಟರು ಸುಬೂತ್ ಮಾಡಬೇಕು. ಸುಬೂತ್ ಮಾಡಿದ್ರೆ ಅವ MLA ರಾಜೀನಾಮೆ. ಅವನು ಸುಬೂತ್ ಮಾಡಿ ನಾ ಪಾರ್ಟಿಗೆ ನಾನು ಬಿಡ್ತಾರೆ ನಮಗೆಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಿಯಾಂಕ ಖರ್ಗೆ ಅವರು ಪ್ರಭಾವಿ ನೇತಾರ, ಧೀಮಂತ ನಾಯಕ ಇದ್ದರು, ಉಸ್ತರಿ ನಾಯಕ ಇದ್ದಾರೆ. ಅವ್ರ ಮೇಲೂ ಟೀಕೆ ಮಾಡಿದ್ದಾರೆ.
ಅಧಿಕಾರಿಗೆ ತಂದ್ರೆ ತೋರ್ಸ. ಸುಮ್ಮನೆ ಬಾಯಿ ಬಂದಂಗೆ ಮಾತಾಡೋದಂದ್ರೆ ಯಾವ ಅಧಿಕಾರಿಗೆ ರಿಫರ್ ಮಾಡಿದ್ರ, ಯಾವ ಅಧಿಕಾರಿಗೆ ಹಾಕ್ಸಿದ್ರ ತೋರಿಸ್ಬೇಕು.
ಅಲ್ಲ, ನಾನು ಹೇಳಿದ್ದಕ್ಕೆ ನಾ ಹೇಳಿದ ನಾಳೆ ಕಾಂಗ್ರೆಸ್ನವ್ರು ಏನಾದ್ರು ಉತ್ತರ ಕೊಟ್ಟರೆ, ಸಂಬಂಧಪಟ್ಟರೆ ನೀವು ಆಗಲಿ ಮಾಜಿ ಸಚಿವರು ಉತ್ತರ ಕೊಟ್ಟರೆ ಅಂತ ಹೇಳ್ತಾರೆ.
ಅದೇ ಬಿಚ್ಚಿಲ್ರಿ, ಇದೇನ್ ಕಳ್ತನ ಯಾರೇನ್ ಮಾಡಿಲ್ಲ, ಬಿಚ್ಚಿಲ್ರಿ. ಅದಕ್ಕೆಲ್ಲ ಅದೇ ಅದೇ ಬ್ಲಾಕ್ ಮೇಲ್ ಅಂತ ಅನ್ಲಕತ್ತೀವಿ ನಾವು. ಅದಕ್ಕೆ ಬ್ಲಾಕ್ ಮೇಲ್. ನೀವು ಮತ್ತೆ ಇವತ್ತು ಉತ್ತರ ಕೊಟ್ರೆ, ಇವತ್ತು ಪ್ರೆಸ್ ಮೀಟ್ ಮಾಡಿದ್ರೆ ಇನ್ನೊಂದು ಬಿಚ್ತೀನಿ. ಯಾರಿಗಂತ ತೋರ್ಸಕತ್ತೀರಿ ನೀವು? ಯಾರಿಗಂತ ತೋರ್ಸಕತ್ತೀರಿ ನೀವು? ತೋರ್ಸ್ಲಿ. ಯಾರ ಬಲ್ಲ ನೀವು ತಿಂದಿರ? ಪ್ರಾಮಾಣಿಕ ದಕ್ಷ ಅಧಿಕಾರಿಗಳಿಗೆ ಹಾಕಂತ ನಮ್ಮ ನಾಯಕರು ಕೇಳಿ, ತಪ್ಪೇನಿದೆ? ಯಾರಿಗ ರೊಕ್ಕ ತಗೊಂಡು ಹಾಕಿದ್ರೆ ಪ್ರೂಫ್ ಮಾಡಿ, ನಾವು ಪ್ರೂಫ್ ಮಾಡ್ತೀವಿ. ಯಾವ ಯಾವ ಕಾಂಟ್ರಾಕ್ಟರ್ ಬಲ್ಲಿ ಏನೇನ್ ತಗೊಂಡಿದ್ರಿ ಎಲ್ಲ ಪ್ರೂಫ್ ಮಾಡ್ತೀವಿ. ನಾನು ಅವ್ರಂಗ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ. ಹೋಗ್ಲೇ ಕಾಮನ್ ಆಗಿ ನಡೀತಾ ಇದಾವಂತ ನಾವು ಸುಮ್ಮನಿದೀವಿ. ಪ್ರತಿಯೊಂದಕ್ಕೂ ಬ್ಲಾಕ್ ಮೇಲ್. ಒಂದು ದಕ್ಷ ಅಧಿಕಾರಿ ಒಬ್ಬ ಸದನದಲ್ಲಿ ಮಾತಾಡ್ತಾನ, ನಿಮ್ಗೆ ಎಸ್ಕಾರ್ಟ್ ಕೊಡ್ಬೇಕಾ? ನೀವು ಎಲ್ಲಿಗಾದ್ರೂ ಹೋದ್ರೆ ಎಸ್ಕಾರ್ಟ್ ಕೊಡ್ಬೇಕಾ? ಎಸ್ಕಾರ್ಟ್ ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಸದನದಲ್ಲಿ ಯಾವುದೋ ಒಂದು ಮಾಡ ಅಂದ್ರೆ ಆ ಉದ್ದೇಶ ಏನು? ಒಬ್ಬ ಅಧಿಕಾರಿಗೆ ಸದನದಲ್ಲಿ ವಿಷಯ ತಗೊಂಡು ಮಾತಾಡಿದ್ರೆ, ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿದ್ರೆ ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಂಚ್ಕೋತಾರೆ ಅಂತ ಹೇಳಿ ನಿಮ್ಮ ಉದ್ದೇಶ.
ಬ್ಲಾಕ್ ಮೇಲ್ ರಾಜಕಾರಣಿ.
ಬ್ಲಾಕ್ ಮೇಲ್ ರಾಜಕೀಯ. ಅದೇ ಕಾರಣಕ್ಕೆ ಇವತ್ತು ಸಣ್ಣ ಸಣ್ಣ ವಿಷಯಗಳು ಸದನದಲ್ಲಿ ಮಾತಾಡ್ತಕ್ಕಂಥ ವಿಷಯಗಳು ಮಾತಾಡಿದ್ರೆ ಅದು ಪ್ರತಿಯೊಂದು ಬ್ಲಾಕ್ ಮೇಲ್. ಈ ಬ್ಲಾಕ್ ಮೇಲ್ ರಾಜಕೀಯ ಬಿಟ್ಟು ಬಿಡಿ. ಇಲ್ಲಿ ಏನು ಅದು ಮಾಡಿದ್ರೆ ಇದು ಮಾಡ್ತೀನಿ, ಇದು ಮಾಡಿದ್ರೆ ಅದು ಮಾಡ್ತೀನಿ ಅಂತೆಲ್ಲ. ಈ ನೆಕ್ಸ್ಟ್ ಟೈಮ್ ನೀವು ಇಂಥವೇನಾದ್ರು ಬ್ಲಾಕ್ ಮೇಲ್ ಮಾಡಿದ್ರೆ ಯಾವ ತರ ಉತ್ತರ ಕೊಡ್ಬೇಕು ಆ ತರ ಉತ್ತರ ಕೊಡ್ತೀವಿ ಅವ್ರಿಗೆ.